ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಶುಕ್ರವಾರದ ಶುಭಾಶಯಗಳು. ನಾನು ಶೀಲಾ, ನನ್ನ ಯೂಟ್ಯೂಬ್ ಚಾನಲ್ಗೆ ಎಲ್ರಿಗೂ ಸ್ವಾಗತ. ನಮ್ಮನೆ ದಿನ ಬರೋ ಅತಿಥಿಗಳು ಈ ಕೋತಿಗಳು. ದಿನಾಲೂ ಏನಾದರೂ ಅವು ತಿನ್ನೋಕ್ಕೆ ಕೊಟ್ಟರೆ ತುಂಬ ಖುಷಿಯಿಂದ ಹೋಗ್ತವೆ. ನಾನಿವತ್ತು ಪುದೀನ ರೈಸ್ ಮಾಡೋದು ತೋರಿಸ್ತಾ ಇದ್ದೀನಿ. ಒಂದು ಹಿಡಿಯುವಷ್ಟು ಪುದೀನ ಸೊಪ್ಪು, ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ನಂತರ ಖಾರಕ್ಕೆ ತಕ್ಕಂಗೆ ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ಎಲ್ಲದನ್ನೂ ಸೇರಿ ತರಿತರಿಯಾಗಿ ರುಬ್ಕೊಂಡೆ. ಆಮೇಲೆ ಒಂದು ಕಡಾಯಿಗೆ 2 ಸ್ಪೂನ್ ತುಪ್ಪ, 1 ಸ್ಪೂನ್ ಎಣ್ಣೆ ಹಾಕಿ ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ ಮತ್ತು ಗೋಡಂಬಿ, ಗೋಡಂಬಿ ಇಲ್ಲದೆ ಇದ್ದರೆ ಶೇಂಗಾ ಬೀಜ ಆಪ್ಷನಲ್ ಅದು, ಕರಿಬೇವಿನ ಸೊಪ್ಪು, ಇದನ್ನೆಲ್ಲ ಹಾಕಿ ಚೆನ್ನಾಗಿ ಚಟಪಟ ಸಿಡಿಯೋವರೆಗೂ ಬೇಯಿಸ್ಕೊಳ್ಳಿ. ಇದಾದ ನಂತರ ಪುದೀನ ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿನ ತರಿತರಿಯಾಗಿ ಮಾಡಿರೋ ಪೇಸ್ಟ್ ಇದಕ್ಕೆ ಹಾಕ್ಕೊಳ್ಳಿ. ಇದಕ್ಕೆ ಹಾಕ್ಕೊಂಡು ಗ್ಯಾಸ್ ಸ್ಟವ್ ಕಡಿಮೆ ಮಾಡಿಕೊಂಡು ಚೆನ್ನಾಗಿ ಬೇಯಿಸ್ಕೊಳ್ಳಿ. ಗ್ಯಾಸ್ ಸ್ಟವ್ ಕಡಿಮೆ ಇರಲಿ, ಯಾಕಂದರೆ ಇದರಲ್ಲಿ ನೀರಿನ ಅಂಶ ಇರೋದಿಲ್ಲ. ಡ್ರೈ ಆಗಿ ತರಿತರಿಯಾಗಿ ರುಬ್ಬಿರ್ತೀವಲ್ಲ, ಒತ್ತೋ ಚಾನ್ಸಸ್ ಬೇಗ ಇರುತ್ತೆ. ಅದಕ್ಕಾಗಿ ಕಡಿಮೆ ಉರಿಯಿಂದನೇ ಇದನ್ನು ಚೆನ್ನಾಗಿ ಬೇಯಿಸ್ಕೋಬೇಕು, ಇದರಲ್ಲಿರೋ ಹಸಿ ವಾಸನೆ ಹೋಗೋವರೆಗೂ. ನಂತರ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಚಿಟಿಕೆ ಅರಿಶಿನ ಮತ್ತು ಸ್ವಲ್ಪ ಸಕ್ಕರೆ. ಸಕ್ಕರೆ ಹಾಕೋದು ಆಪ್ಷನಲ್ಲು, ನಾನಿಲ್ಲಿ ಸ್ವಲ್ಪ ಹಾಕಿದ್ದೀನಿ. ಇದನ್ನೆಲ್ಲ ಹಾಕಿ ಚೆನ್ನಾಗಿ ಇದನ್ನು ಬೆಂದಾದಮೇಲೆ ತಣ್ಣಗಾಗೋಕೆ ಬಿಡಿ. ನಂತರ ಉದುರುದುರಾಗಿ ಅನ್ನ ಮಾಡಿಕೊಳ್ಳಿ. ಅನ್ನ ಉದುರುದುರಾಗಿದ್ದರೆ ಈ ಥರ ರೈಸ್ಗಳು ಕಲಸುವಾಗ ತುಂಬ ಚೆನ್ನಾಗಿ ಹೊಂದುತ್ತೆ. ನಂತರ ಸ್ವಲ್ಪ ಒಂದು ಹಾಫ್ ಹೋಳು ನಿಂಬೆಹಣ್ಣನ್ನು ಇದರೊಳಗೆ ಹಾಕಿ ರಸನ ಚೆನ್ನಾಗಿ ಕಲಸ್ಬಿಡಿ. ನಾವು ಅನ್ನ ಕಲಸುವಾಗ ಮೇಲೆ ನಿಂಬೆ ಹುಳಿ ಹಿಂಡೋದಕ್ಕಿಂತ ಈ ಥರ ಹುಳಿ ಕಲಸುವಾಗ ಹುಳಿ ಒಳಗೆ ನಿಂಬೆ ಹುಳಿ ಹಾಕಿಬಿಡಬೇಕು, ಚೆನ್ನಾಗಿ ಹೊಂದುತ್ತೆ. ಆಮೇಲೆ ಅನ್ನನೆಲ್ಲ ಒಂದು ಬಟ್ಲಿಗೆ ಉದುರುದ್ರಾಗಿ ಮಾಡ್ಕೊಂಡಿರ್ತೀವಲ್ಲ, ಅದನ್ನು ಈ ಕಡಾಯಿಗೆ ಹಾಕಿ ಕಲಸಿ. ಇದು ಕಲಸಿದ ನಂತರ ನಿಮಗೆ ಪುದೀನ ರೈಸ್ ರೆಡಿಯಾಗುತ್ತೆ. ಧನ್ಯವಾದಗಳು ನನ್ನ ವಿಡಿಯೋ ನೋಡಿದ್ದಕ್ಕೆ. ಇದೇ ಥರ ನನ್ನ ವಿಡಿಯೋ ನೋಡ್ತಾ ಇರಿ, ಲೈಕ್ ಮಾಡ್ತಾಯಿರಿ. ನನಗೆ ಗೊತ್ತಿರತಕ್ಕಂಥ ಯಾವುದಾದ್ರೂ ಅಡುಗೆಗಳ್ನ ನಿಮಗೆ ಮಾಡಿ ತೋರಿಸ್ತೀನಿ. ಇದರಲ್ಲಿ ಏನಾದರೂ ಮಿಸ್ಟೇಕ್ಸ್ ಇದ್ದರೆ ಕಮೆಂಟ್ ಮಾಡಿ ತಿಳಿಸಿ. Thank you so much all.